ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಬದುಕು ಬದಲಾಗಲಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸೊ ಇವತ್ತು ನಾನು ತೋರ್ಸೋಕೊಡ್ತಿರೋ ಪ್ಲೇಸ್ ಯಾವುದಪ್ಪ ಅಂದರೆ ಅಲ್ಖೋಬರಲ್ಲಿರ್ತಕ್ಕಂಥ ಖೋಬರ್ ವಾಟರ್ ಟವರ್ ಅಂತ. ಸೊ ವಿಡಿಯೋದಲ್ಲಿ ನೋಡ್ಬೋದು ನೀವು, ಈ water tower, Khobar water tower ಇರೋದು ಅಲ್ಖೋಬರಲ್ಲಿ, ಸೌದಿ ಅರೇಬಿಯಾದಲ್ಲಿ. ಸೊ ನಾನು ಆಲ್ಮೋಸ್ಟು 2 months 3 months ಆಯಿತು ಇಲ್ಲಿ ಸೌದಿಗೆ ಬಂದುಬಿಟ್ಟು. ಸೊ ನಮ್ಮ ನಿಯರೆಸ್ಟ್ ಪ್ಲೇಸ್ ಅಂದರೆ ಇದು ಅಂತಲೇ ಹೇಳ್ಬೋದು. ಸೊ ಇಲ್ಲಿ ತುಂಬ ಪ್ಲೇಸ್ಗಳಿದ್ದಾವೆ, like ಸೀ ಫ್ರಂಟ್ಗಳು ತುಂಬ ಇದ್ದಾವೆ ಅಲ್ಖೋಬರಲ್ಲಿ. So this is one of the nearest place. So ಹಂಗಾಗಿ ನಾವು ಲಾಸ್ಟ್ ವೀಕೆಂಡಲ್ಲಿ ಪ್ಲ್ಯಾನ್ ಮಾಡಿದ್ವಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಸೊ ವೀಡಿಯೋ ಮಾಡೋಣ ಅಂತ ಒಂದು ಥಾಟ್ ಇತ್ತು. ಸೊ ಅದಕ್ಕೋಸ್ಕರ ವೀಡಿಯೋ ಮಾಡ್ತಾಯಿದ್ದೀನಿ. ನೀವು ನೋಡ್ಬೋದು ವೀಡಿಯೋದಲ್ಲಿ ಇದೆ Khobar water tower, sea front. So ಎಷ್ಟು ಚೆನ್ನಾಗಿದೆ ನೋಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ಯೂಶಲಿ ಇಲ್ಲಿ ನೋಡಿ, ಇಲ್ಲಿ ಕೂತಿದ್ದಾರೆ ನೋಡಿ ಎಲ್ಲ ಅರೇಬಿಯನ್ಸ್ ಬಂದ್ಬಿಟ್ಟು ಇಲ್ಲಿ ನೋಡಿ ಚೇರ್ ಹಾಕ್ಕೊಂಡೆಲ್ಲ ಕೂತ್ಕೊಬಿಟ್ಟಿದ್ದಾರೆ. ಚೇರ್ ಹಾಕ್ಕೊಂಡು food, snacks, tea, coffee, biryani. So evening ಟೈಮಲ್ಲಿ ಬಂದ್ಬಿಟ್ಟು ಸೊ ಅವ್ರಿಗೆ ಇರೋದೇ ಇದೊಂದೇ ಎಂಟರ್ಟೈನ್ಮೆಂಟ್ ಅಂತ ಅಂದರೆ. ಸೊ ಸೀ ಫ್ರಂಟ್ಗಳಲ್ಲಿ ಹೋಗೋದು ಫ್ಯಾಮಿಲಿ ಜೊತೆ. ಸೊ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡೋದೇ ಅವ್ರಿಗೆ ಒಂದು ಎಂಟರ್ಟೈನ್ಮೆಂಟ್ ಆಗಿದೆ ಇಲ್ಲಿ. ಸೊ ಅದು ಬಿಟ್ಟರೆ ಇಲ್ಲಿ ನಮ್ಮ India ಥರ ಪಬ್ಬು, ಪಾರ್ಟಿ, ಆಲ್ಕೋಹಾಲು ಆ ಥರದ್ದು ಯಾವುದೂ ಇಲ್ಲ, ಎಲ್ಲ ಸ್ಟ್ರಿಕ್ಟ್ಲಿ ಬ್ಯಾಂಡ್. ಸೊ ಅದಕ್ಕೋಸ್ಕರ ನೋಡ್ತಾ ಇದ್ದೀರಾ ನೋಡಿ, ಬರೀ ಖರ್ಜೂರ ಮರಗಳು ಕಾಣ್ತಾ ಇದ್ದಾವೆ ನೋಡಿ ನಿಮಗೆ. ಸೊ it's almost 8, 8:30 ಆಗಿದೆ. 6 o'clockಗೆ ಬಂದಿರ್ತಾರೆ. ಸೊ 8, 8:30ಗೆಲ್ಲ ವಾಪಸ್ ಹೋಗ್ಬಿಡ್ತಾರೆ, ಯಾಕೆಂದರೆ ತುಂಬ ಬಿಸಿಲಿರೋ ಕಾರಣ ಯಾರೂ ಇರಲ್ಲ ಅಷ್ಟೊತ್ತವರೆಗೂ. ನೋಡಿ ಫಿಶರಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ ಅಲ್ಲಿ, ತುಂಬ ಜನ ಬರ್ತಾ ಇರ್ತಾರೆ ಫಿಶರಿಂಗ್ ಮಾಡೋಕ್ಕೆ. ನೋಡಿ ಝೂಮ್ ಮಾಡ್ತಾಯಿದ್ದೀನಿ ನೋಡಿ, ಇದೇ ವಾಟರ್ ಟವರು. ತುಂಬ ಅಲ್ಟಿಮೇಟ್ ವ್ಯೂ ಇದೆ ಇದು ಮಾತ್ರ, ತುಂಬ ಚೆನ್ನಾಗಿತ್ತು ರಿಯಲಿ. ಹೊರ ಅಂದರೆ ನಿಯರ್ ಹತ್ರ ಹೋಗಿ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ ಇದು. ಹತ್ರ ಹೋಗಕ್ಕೆ ಬಿಡಲ್ಲ, ಯಾಕಂದರೆ ಅಲ್ಲಿ ತುಂಬ ಕನ್ಸ್ಟ್ರಕ್ಷನ್ ಆಗ್ತಾಯಿದೆ. ನೋಡ್ತಾ ಇದ್ದೀರಾ ನೋಡಿ, ಇದೆ ಸೀ ಫ್ರಂಟು ನೋಡಿ. ಬಟ್ ಯಾರಿಗೂ ಅಲೋ ಮಾಡಲ್ಲ ನೀರೊಳಗಡೆ ಇಳಿಯೋದಕ್ಕೆ ಯಾರೂ ಅಲೋ ಮಾಡಲ್ಲ, ಯಾಕೆಂದರೆ ಇಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರೋದ್ರಿಂದ. ಆಮೇಲೆ ಸ್ವಲ್ಪ ಡೆಪ್ತ್ ಇದೆ ಮುಂದೆಗಡೆ ಸ್ವಲ್ಪ ಅಲ್ಲೆಲ್ಲ. ಸೊ ಯಾರಿಗೂ ಅಲೋ ಮಾಡಲ್ಲ ಇಲ್ಲಿ. ಕೆಲವೊಂದು ಇದ್ದಾವೆ ಸೀ ಫ್ರಂಟ್ಗಳು, ಅಲ್ಲಿ ಕೆಲವೊಂದು ಸೀ ಫ್ರಂಟ್ಗಳಲ್ಲಿ ಅಲೋ ಮಾಡ್ತಾರೆ, ಕೆಲವೊಂದರಲ್ಲಿ ಅಲೋ ಮಾಡಲ್ಲ. ಸೊ ಈ ಸೀ ಫ್ರಂಟಲ್ಲಿ ಯಾರನ್ನೂ ಅಲೋ ಮಾಡಲ್ಲ ನೀರಿಗೆ ಇಳಿಯೋದಕ್ಕೆ. ಸೊ ಹಂಗೆ ಎಲ್ಲ ದೂರದಿಂದ ನಿಂತ್ಕೊಂಡು ನೋಡ್ಬೋದು ಅಷ್ಟೇ ಸೀ ಫ್ರಂಟ್ನ. ನೋಡ್ತಾ ಇದ್ದೀರಾ ನೋಡಿ, ಇದೆ. ಸೊ ಅದೇ ಬ್ರಿಡ್ಜು, ವಾಟರ್ ಟವರ್ಗೆ ಹೋಗೋಕ್ಕೆ ಅದೇ ಬ್ರಿಡ್ಜು ಇನ್ ಬಿಟ್ವೀನು. ಸೊ ನಾನು ಅಲ್ಲಿ ಹಶ್ವಾಗಿದೆ ಅಂತ ಸ್ವಲ್ಪ ಫುಡ್ಡು ತೊಗೊಂಡೆ, like ಸೌದಿ ಫುಡ್ಡು ಇಲ್ಲಿ ನೋಡ್ತಾ ಇದ್ದೀರಲ್ಲ ಬೌಲಲ್ಲಿ ಇದೆ ಸೌದಿ ಫುಡ್ಡು. ಇಂಡಿಯನ್ ಫುಡ್ ಯಾವುದೂ ಸಿಗಲಿಲ್ಲ, ಅದಕ್ಕೋಸ್ಕರ ತೊಗೊಂಡೆ. ನಮಗೆ ತಿಂದು ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೂ ಆಗಲಿಲ್ಲ ತುಂಬ ಟೈಮು. ಸೊ ಮನೆ ಬರೋಷ್ಟ್ರೊಳಗಡೆ ವಾಮಿಟ್ ಆಗೋಯ್ತು. ಮನೆಗೆ ಬಂದುಬಿಟ್ಟು ನೆಕ್ಸ್ಟು ನಾವೇ ಪ್ರಿಪೇರ್ ಮಾಡ್ಕೊಂಡು ತಿನ್ನೋದಾಗೋಯ್ತು. ಆಲ್ಮೋಸ್ಟ್ ಟೈಮ್ ಆಗಿತ್ತು, ಇನ್ನೇನು ಮನೆಗೆ ಬರೋಣ ಅಂತ ಹೊರಟೆ. ಸೊ ಇದಾಗಿತ್ತು ಇವತ್ತಿನ ವೀಡಿಯೋ. ವಿಡಿಯೋ ಇಷ್ಟ ಆದರೆ like ಮಾಡಿ, subscribe ಮಾಡ್ಕೊಳ್ಳೋದ್ರ ಮುಖಾಂತರ support ಮಾಡಿ. ಮತ್ತೆ ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ಜೈ ಶ್ರೀರಾಮ್.